ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ನಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬೇಕಾದ್ರೆ ಕೃತಜ್ಞತೆ ಎಷ್ಟು ನಮಗೆ ಸಹಕಾರಿ. ಕೃತಜ್ಞತೆ ಅನ್ನೋದು it is an value, ಅದೊಂದು ಮೌಲ್ಯ. ಹಾಗಾಗಿ ಎಷ್ಟೋ ಜನರ ಜೀವನದಲ್ಲಿ ಈ ಕೃತಜ್ಞತೆ ಅಂತಕ್ಕಂಥದ್ದು ಇತ್ತೀಚೆಗೆ ಮರೆಯಾಗ್ತಾ ಇರ್ತಕ್ಕಂಥ ಒಂದು ಸಂದರ್ಭಗಳನ್ನು ಕಾಣ್ತೀವಿ. ಸಾಮಾನ್ಯವಾಗಿ ಏನಾದರೂ ಕೆಲಸ ಮಾಡಿಕೊಟ್ರೆ, ಏನಾದರೂ ಮಾಡಿದರೆ ಹೌದು thanks ಅಂತ ಹೇಳ್ತಾರೆ, ಬಟ್ ಒಂದು ಭಾವನಾತ್ಮಕತೆಯ thanks ಇಲ್ಲ. ಹಾಗಾಗಿನ ಕೃತಜ್ಞತೆ ಅಂತಕ್ಕಂಥದ್ದು ಬಹಳ ದೊಡ್ಡ ಶಕ್ತಿನೂ ಹೌದು, ಕೃತಜ್ಞತೆ ಅಂತಕ್ಕಂಥದ್ದು ಒಂದು ಒಳ್ಳೆಯ ಮೌಲ್ಯನೂ ಹೌದು ಅಂಥೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ಈಗ ನಾವು ಮನುಷ್ಯ ಸ್ವಾವಲಂಬಿ ಅಲ್ಲ, ಅವನೊಬ್ಬನೇ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. So he has to live in the society only. ಅವನು ಸಮಾಜದಲ್ಲಿ ಬದುಕಬೇಕಾಗ್ತದೆ. ಸಮಾಜದ ಇತರರೊಟ್ಟಿಗೆ ಗಿವ್ ಆ್ಯಂಡ್ ಟೇಕ್ ಇರಬೇಕು, ಕೊಡೋದು ಕೊಳ್ಳೋದು ತೆಗೆದುಕೊಳ್ಳೋದು ಇರಬೇಕಾಗ್ತದೆ. ಆ್ಯಂಡ್ ಸಹಕಾರ, ಸಹಬಾಳ್ವೆ ಅಂತೇಳಿ ನಾವು ಕರಿತೀವಿ. ಅಂದರೆ ಎಲ್ಲರೊಟ್ಟಿಗೆ ಒಂದು ಸಾಮಾಜಿಕವಾಗಿರ್ತಕ್ಕಂತಹ ಬದುಕೇನಿರ್ತದೆ ಅದು it is a web of social relationships ಅಂತೇಳಿ ಕರಿತೀವಿ. ಒಂದು ಸಾಮಾಜಿಕ ಸಂಬಂಧಗಳ ಬಲೆ ಅದು. ಈ ಸಾಮಾಜಿಕ ಸಂಬಂಧಗಳ ಬಲೆಯಲ್ಲಿ ನಾವು ಬದುಕಿರ್ತೀವಿ ಅಂತ ಹೇಳಿದ ಮೇಲೆ ನಾವೊಬ್ಬರಿಗೆ ಸಹಾಯ ಮಾಡ್ತೀವಿ, ಬೇರೆಯವರಿಂದ ನಾವು ಸಹಾಯವನ್ನು ಪಡಿತೀವಿ. ಬಹುತೇಕವಾಗಿ ಸಮಾಜದಿಂದ ನಾವಿಷ್ಟೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳಿದರೆ, ಈಗ ನಾವೊಂದು ವಿದ್ಯುತ್ತನ್ನು ಪಡಿತೀವಿ, ಟೆಲಿಫೋನನ್ನು ಪಡಿತೀವಿ, ಕಂಪ್ಯೂಟರನ್ನು ಪಡಿತೀವಿ, ಬಸ್ಸುಗಳು, ರಸ್ತೆಗಳು, ನೀರು, ಕುಡಿಯೋ ನೀರು, ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂಥ ಅನೇಕ ಸೌಲಭ್ಯಗಳನ್ನು ಒಬ್ಬರೇ ಪಡೆಯೋದಿಲ್ಲ. It's given by the society and government. ಸರ್ಕಾರ ಒದಗಿಸಿರ್ಬೋದು ಅಥವಾ ಸಮಾಜ ನಮಗೆ ಕೊಟ್ಟಿರ್ಬೋದು. ಪ್ರೀತಿಯನ್ನು, ವಿಶ್ವಾಸವನ್ನು, ಪಾಲನೆಯನ್ನು ಸಾಕಷ್ಟು ರೀತಿಯಾಗಿ ನಮಗೆ ಕೊಟ್ಟಿರ್ತದೆ. ಹಾಗಾಗಿ ನಾವು ಈ ಸಮಾಜಕ್ಕೆ ಮತ್ತು ಸರ್ಕಾರಕ್ಕೆ ಕೃತಜ್ಞತೆಯನ್ನು ಹೊಂದಿರಬೇಕು. ಒಂದು ದೈನ್ಯತಾ ಭಾವ ನಮಗಿರಬೇಕು. ಒಂದು ಯಾವುದೇ ಒಂದು ದೇಶದ ಬಗ್ಗೆ ಇರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಅಥವಾ ನಮ್ಮ ಕುಟುಂಬದ ಬಗ್ಗೆ ಇರ್ಬೋದು, ಸಮಾಜದ ಬಗ್ಗೆ ಇರ್ಬೋದು, ಅಥವಾ ಈ ಪ್ರಕೃತಿಯ ಬಗ್ಗೆ ಇರ್ಬೋದು, ನಮಗೆ ಒಂದು ದೈನ್ಯತಾ ಭಾವ ನಮಗಿರಬೇಕಾಗ್ತದೆ. ಯಾಕೆ ಅಂದರೆ ನಾವು ಅದರಿಂದ ಪಡ್ಕೊಂಡಿದ್ದೀವಿ. ಈಗ ಉದಾಹರಣೆಗೆ ಜೇಡರ ದಾಸಿಮಯ್ಯನವರು ಒಂದು ಕಡೆ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರೊಣಗೊಳ್ಳುವ ಕುನ್ನಿಗಳ ನೇನೆಂಬೆನಾ ರಾಮನಾಥ ಅಂತ ಹೇಳ್ತಾರೆ. ನೋಡಿ ಎಷ್ಟು ಸ್ಪಷ್ಟವಾಗಿ ಒಂದು ಕೃತಜ್ಞತಾ ಭಾವ ಇದೆ ಇದರಲ್ಲಿ. ಅಂದರೆ ಇವೆಲ್ಲವೂ ಯಾರ್ದು ಕೊಡುಗೆ? ಇವೆಲ್ಲವೂ ಈಶ್ವರನ ಉಡುಗೊರೆ. It is a gift given by the God. ಈಶ್ವರನಿಂದ ಕೊಟ್ಟಂತಹ ಸೌಲಭ್ಯಗಳಿದು. ಪ್ರಕೃತಿ ನೋಡಿ, ಪ್ರಕೃತಿ ಎಷ್ಟೊಂದು ವೈಚಿತ್ರ್ಯಗಳನ್ನು ಹೊಂದಿದೆ, ನಮ್ಗೆ ಎಷ್ಟೊಂದು ಸಹಾಯ ಮಾಡ್ತಿದೆ. ನಮ್ಮ ಎಂಬತ್ನಾಲ್ಕು ಜನ್ಮಗಳಲ್ಲಿ ನಮಗೆ ಶರೀರ ಕೊಟ್ಟಿರ್ತಕ್ಕಂಥದ್ದು, ಬಟ್ಟೆ ಕೊಟ್ಟಿರ್ತಕ್ಕಂಥದ್ದು, ಚಪ್ಪಲಿ ಕೊಟ್ಟಿರ್ತಕ್ಕಂಥದ್ದು, ಅಥವಾ ಅರಮನೆಗಳನ್ನು, ಅಥವಾ ನಾವು ಆಳಿದಂತಹ ರಾಜ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು ಪ್ರಕೃತಿ. ಆ ಪ್ರಕೃತಿಯ ಬಗ್ಗೆ ನಮಗೆ ಕೃತಜ್ಞತಾ ಭಾವ ಇರಬೇಕು. ಅರ್ಥಾತ್ ಒಂದು ಪ್ರಕೃತಿಯ ಬಗ್ಗೆ ಶುಭ ಸಂಕಲ್ಪ, ಶುಭ ಭಾವನೆಗಳನ್ನು ನಾವು ಇಟ್ಕೊಳ್ಬೇಕಾಗ್ತದೆ. ಹಾಗಾಗಿ ಆ ಅದರಿಂದ ಪಡೆದಿರೋದಕ್ಕೋಸ್ಕರವಾಗಿ ನಾವು ಎಂಬತ್ನಾಲ್ಕು ಜನ್ಮಗಳಲ್ಲಿ ರಾಜ್ಯವನ್ನು ಕಟ್ಟಿದ್ದೀವಿ, ರಾಜ್ಯವನ್ನು ಆಳಿದ್ದೀವಿ, ಅನೇಕ ಸವಲತ್ತುಗಳನ್ನು, ಸೌಲಭ್ಯಗಳನ್ನು, ಇನ್ಫ್ರಾಸ್ಟ್ರಕ್ಚರ್ಗಳನ್ನು ನಾವು ಅನುಭವಿಸಿದ್ವಿ ಅಂದಮೇಲೆ ಇದೆಲ್ಲವೂ ಯಾರ ಕೊಡುಗೆ? ಈಶ್ವರನ ಕೊಡುಗೆಯೇ. ಆದರೆ ಕೊಟ್ಟಿರೋರು ಯಾರು? ಪ್ರಕೃತಿ ಕೊಟ್ಟಿದೆ. ಹಾಗಾಗಿ ನಾವು ಈಶ್ವರನಿಗೆ ಮತ್ತು ಪ್ರಕೃತಿಗೆ ಕೃತಜ್ಞತಾ ಭಾವದಿಂದ ಇರಬೇಕಾಗ್ತದೆ. ನಿಮ್ಮ ದಾನವನುಂಡು ಅನ್ಯರನೊಗಳುವ ಕುನ್ನಿಗಳನೇನೆಂಬೆನ ರಾಮನಾಥ. ಎಷ್ಟು ಸ್ಪಷ್ಟವಾಗಿದೆ. ಅಂದರೆ ಈಶ್ವರ ಕೊಟ್ಟಂತಹ ಕೊಡುಗೆಯನ್ನು ಬಿಟ್ಟು ನಾವು ಯಾರೋ ಒಬ್ಬ ವ್ಯಕ್ತಿಯನ್ನು ಅಥವಾ ಯಾವ ಯಾವುದೋ ಒಂದು ದೇವತೆಯನ್ನು ಕುರಿತು ನಾವು ಅದರ ಬಗ್ಗೆ ಭಾಳಷ್ಟು ಆಡಿ ಕೀ ಗ್ರಂಥ ಬರೆದು ದೇವಸ್ಥಾನ ಕಟ್ಟಿ ಹೊಗಳ್ತೀವಿ. ಬಟ್ ಕೊಟ್ಟಿರೋನು ಯಾರು ಅನ್ನೋದನ್ನೇ ನಾವು ಮರ್ತು ಬಿಡ್ತೀವಿ. ಹಾಗಾಗಿನ ಪ್ರಕೃತಿಯ ಬಗ್ಗೆ ಒಂದು ದೈನ್ಯತಾ ಭಾವ, ಒಂದು ಭಕ್ತಿ ಭಾವ ಅಥವಾ ಒಂದು ರೀತಿಯಾಗಿರ್ತಕ್ಕಂಥ ಪ್ರೀತಿ, ವಿಶ್ವಾಸ ಮತ್ತು ಶುಭ ಸಂಕಲ್ಪಗಳ ಭಾವನೆ ನಮಗಿರಬೇಕಾಗ್ತದೆ. ಹೀಗಾಗಿ ಕೃತಜ್ಞತಾ ಭಾವ ಇದ್ದಾಗ ನಾವು ಭಗವಂತನೊಡನೆ ಅನುಸಂಧಾನ ಮಾಡ್ತಕ್ಕಂಥದ್ದು ಬಹಳ ಸಹಜ. ಪರಮಾತ್ಮ ನಿರಾಕಾರ, ಪರಮಧಾಮದಲ್ಲಿದ್ದಾರೆ. ನಾವು ಹೇಳ್ತೀವಿ ವ್ಯರ್ಥ ಸಂಕಲ್ಪ ಬರ್ತದೆ ಪರಮಾತ್ಮ ನೆನಪು ಮಾಡ್ಬೇಕಾದ್ರೆ. ಯಾಕೆ ಅಂತ ಹೇಳಿದರೆ ನೀವು ಡೈರೆಕ್ಟ್ ಹೋಗ್ಬಿಡ್ತೀರಲ್ಲಿ ಪರಮಾತ್ಮ ನೆನಪು ಮಾಡಲಿಕ್ಕೆ. ಇಲ್ಲಿ ಯಾವ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡಾಗ ನಮಗೆ ಆ ಭಾವನೆಗಳು ಸೃಷ್ಟಿಯಾಗ್ತದೆ. ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆ ಅಂತ ನಾವು ಕರಿತೀವಿ. ಆ ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆ ನಮ್ಮಲ್ಲಿದ್ದಾಗ ಭಗವಂತನ ನೆನಪು ಸಹಜವಾಗಿ ಬರ್ತದೆ. ಹಾಗೆಯೇ ಸಮಾಜ ಸಮಾಜ ನಮಗೆ ಎಷ್ಟೆಲ್ಲ ಕೊಡುಗೆಗಳನ್ನು ಕೊಟ್ಟಿದೆ, ಅದಕ್ಕೆ ನಾವು ಕೃತಜ್ಞರಾಗಿರಬೇಕಲ್ವೇ. ಸಮಾಜದಲ್ಲಿ ಬದುಕ್ತೀವಿ, ಸಮಾಜದಲ್ಲಿ ನಮ್ಮ ಅನೇಕ ಸಂಬಂಧಗಳನ್ನು ನಾವು ನಿರ್ವಹಣೆ ಮಾಡ್ತೀವಿ. ಹಾಗೆಯೇ ಸಮಾಜದಲ್ಲಿ ಅನೇಕ ಜನರೊಟ್ಟಿಗೆ ಹಾಡು ಕೀ ಹಾಡು ಕೀರ್ತನೆಗಳು ಅಥವಾ ನಮಗೆ ಬೇಕಾಗಿರ್ತಕ್ಕಂತಹ ಮಾತುಗಳು, ಸಾಂತ್ವನಗಳು, ಪಾಲನೆಗಳು, ಹೀಗೆ ಹಲವಾರು ರೀತಿಯಾಗಿ ಸಮಾಜದಿಂದ ನಾವು ಪಡಿತೀವಿ. ನಾವು ಸಮಾಜವನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. ಯಾರಾದರೂ ಒಬ್ಬನ ತೆಗೆದುಕೊಂಡು ಗುಡ್ಡದ ಮೇಲೆ ಬದುಕು ಅಂದರೆ ಅವ್ನು ಬದುಕೋಕ್ಕಾಗೋದಿಲ್ಲ. ನಾಲ್ಕು ದಿವಸ ಇರ್ತಾನೆ, ಐದನೇ ದಿವಸ ವಾಪಸ್ ಓಡಿ ಬರ್ತಾನೆ. ಅವನಿಗೆ ಜನ ಬೇಕು, ತನ್ನ ಭಾವನೆಗಳನ್ನ ಹಂಚಿಕೊಳ್ತಕ್ಕಂತಹ ಜನ ಬೇಕಾಗ್ತದೆ. ಹಾಗಾಗಿ ನಾವು ಸಮಾಜದ ಬಗ್ಗೆ ಬಹಳ ಕೃತಜ್ಞತಾ ಭಾವ ಇರಬೇಕು. ನಾವು ಹೇಳ್ತೀವಿ ಸಮಾಜ ಕೆಟ್ಟೋಗಿದೆ, ಹಾಳಾಗಿದೆ, ಅದಾಗಿದೆ, ಇದಾಗಿದೆ ಅಂತ. ಬರೀ we are negative thoughts and negative vibrations and negative ದೃಷ್ಟಿಕೋನ. ನಮಗೆ ಈ ವಿಷನ್, ನೆಗೆಟಿವ್ ವಿಷನ್ಸನ್ನು ಇಟ್ಕೊಳ್ತೀವಿ. So you have to come out of that. ಆ ವಿಷಯ ಸರ್ಕಲಿಂದ ಹೊರಗಡೆ ಬರಬೇಕು. ಈ ಜಗತ್ತಿನಲ್ಲಿ ಭಗವಂತನೂ ಪ್ರತಿನಿತ್ಯ ಹೇಳ್ತಾ ಇರ್ತಾರೆ, ಎಲ್ಲರೂ ನಿರ್ದೋಷಿಗಳು ಅಂತ ಹೇಳ್ತಿರ್ತಾರೆ. ಪ್ರತಿಯೊಬ್ಬರೂ ಅವರವರ ಪಾತ್ರಗಳನ್ನು ಅಭಿನಯಿಸ್ತಿದ್ದಾರೆ. ಅಂದರೆ ಅವರವರ ಪಾತ್ರಗಳನ್ನು ಅಭಿನಯಿಸ್ತಿದ್ದಾರೆ ಅಂತ ಭಗವಂತ ನಮಗೆ ಅಷ್ಟೆಲ್ಲ ಜ್ಞಾನ ಕೊಟ್ಟ ಮೇಲೆ ಆ ವ್ಯಕ್ತಿ ಮಾಡ್ತಕ್ಕಂಥ ತಪ್ಪುಗಳು ಸಹಿತವಾಗಿ ಅದು ಅವನ ಆ್ಯಕ್ಟ್, ಅದು ಅವನ ಪಾತ್ರ, ಅದು ಅವನು ಮಾಡ್ತಾ ಇದ್ದಾನೆ. ಹಾಗಾಗಿ ನಮಗೆ ಇಡೀ ಸಮಾಜದ ಬಗ್ಗೆ ಒಂದು ಪಾಸಿಟಿವ್ ಕಾನ್ಷಿಯಸ್ನೆಸ್ ಅಂತೇಳಿ ಕರಿತೀವಿ, ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆ ಅಂತೇಳಿ ಕರಿತೀವಿ, ಅದಕ್ಕೆ ಸಮಷ್ಟಿ ಪ್ರಜ್ಞೆ ಅಂತೇಳಿ ಕರಿತೀವಿ.
ಅದನ್ನು ಭಗವಂತ ಇನ್ನೊಂದು ಅರ್ಥದಲ್ಲಿ ನಷ್ಟಮೋಹಿ ಸ್ಮೃತಿ ಲಬ್ಧ ಸ್ಥಿತಿ ಅಂತೇಳಿ ಕರೀತಾರೆ. ಹಾಗಾಗಿನ ಇನ್ನೊಂದು ಅರ್ಥದಲ್ಲಿ ನ್ಯಾರ ಮತ್ತು ಪ್ಯಾರ ಅಂತ ಹೀಗೆ ಹಲವಾರು ಶಬ್ದಗಳನ್ನು ನಮಗೆ ಭಗವಂತ ಮುರುಳಿಯ ಮೂಲಕವಾಗಿ ಕೊಟ್ಟಿದ್ದಾನೆ. ಹಾಗಾಗಿ ಈ ಸಮಾಜ ಕರೆಕ್ಟಾಗೇ ಇದೆ, ಎವ್ರಿಥಿಂಗ್ is accurate. ಬಾಬಾ ಹೇಳ್ತಾರೆ ಐಸ ಮಕ್ಕಿ ಜಾತಿಯನ್ನು ಓ ಬಿ ಅಕ್ಯುರೇಟ್ ಅಂತ ಬಾಬಾ ಪರಮಾತ್ಮ ತನ್ನ ಮುರುಳಿಯಲ್ಲಿ ತಿಳಿಸ್ತಾರೆ. ಅಕ್ಯುರಸಿ ಅಂದಮೇಲೆ ಅಕ್ಯುರಸಿನೇ, ಈ ನಾಟಕ ಅಂದಮೇಲೆ ಅಕ್ಯುರಸಿನೇ, ಪ್ರತಿಯೊಬ್ಬರ ಪಾತ್ರವೂ ರಿಯಾಲಿಟಿನೇ. ಹಾಗಾಗಿ ಎಲ್ಲರ ಪಾತ್ರವನ್ನು ನೋಡಿ ನಾವು ಸನ್ನಿವೇಶಗಳಿಗೆ ತಕ್ಕಂತೆ ನಮ್ಮ ಇಮೋಷ್ನಲ್ ಇಂಬ್ಯಾಲೆನ್ಸಸ್ ಆಗಬಾರ್ದು, ನಮ್ಮ ಭಾವನೆಗಳಲ್ಲಿ ಏರಿಳಿತ ಉಂಟಾಗಬಾರ್ದು. ನಮ್ಮ ಭಾವನೆಗಳಲ್ಲಿ ಯೋಗ ಸಮತ್ವಂ ಪ್ರಮುಚ್ಯತೆ ಅಂತೇಳಿ ಕರಿತೀವಿ. ಅಂದರೆ ಯೋಗ ಮನುಷ್ಯನಿಗೆ ಏನು ಕಲಿಸ್ಕೊಡ್ತದೆ? ಸಮತ್ವಂ ಪ್ರಮುಚ್ಯತೆ ಅಂದರೆ ನಮ್ಮ ಮಾನಸಿಕ ಸಮತೋಲನೆಯನ್ನು ಕಲಿಸ್ಕೊಡ್ತದೆ. ಹಾಗಾಗಿ ಯೋಗ ಮಾಡ್ತಿದ್ದೀವಿ, ರಾಜಯೋಗ ಅಭ್ಯಾಸ ಮಾಡ್ತಿದ್ದೀವಿ, ಭಗವಂತ ನೆನಪು ಮಾಡ್ತಿದ್ದೀವಿ ಅಂದಮೇಲೆ ಹಾಗೆ ಸಮಾಜದ ದೃಷ್ಟಿಕೋನವೂ ನಮಗೆ ಸಮಸ್ಥಿತಿಯಲ್ಲಿ ಇರಬೇಕಾಗ್ತದೆ. ಒಬ್ಬರು ಹಾರಾಡ್ತಾರೆ, ಒಬ್ಬರು ಕೂಗಾಡ್ತಾರೆ, ಒಬ್ಬರು ದ್ವಂದ್ವ, ಖಿನ್ನತೆ, ಹಾಗೆಯೇ ಭಿನ್ನತೆ, ಕೊಲೆ, ಸುಲಿಗೆ, ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರ ಎಲ್ಲವೂ ನಡೀತಿರ್ತದೆ. ಸಮಾಜದಲ್ಲಿ ಕಳ್ಳರು, ಸುಳ್ಳರು, ಮೋಸಗಾರರು ಎಲ್ಲರೂ ಇರ್ತದೆ. It is a society, ಇದು ಸಮಾಜ. ಈ ಸಮಾಜ ಕೆಟ್ಟೋಗೈತೆ, ಹಾಳಾಗೈತೆ ಅಂದರೆ ಸರಿ ಮಾಡಬೇಕಂತಂತಂದರೆ ಸೆಲ್ಫ್ ಟ್ರಾನ್ಸ್ಫಾರ್ಮೇಷನ್ ಬೇಕಾಗ್ತದೆ. ನನ್ನ ದೃಷ್ಟಿಕೋನವನ್ನು ನಾನು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿನ ನಾವು ಭಗವಂತ ಏನು ಹೇಳಿದರೆ ಆ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಸಮಾಜವನ್ನು ನೋಡುವ ದೃಷ್ಟಿಕೋನ ಮತ್ತು ಪಾಸಿಟಿವ್ ಕಾನ್ಷಿಯಸ್ನೆಸ್, ಸಮಾಜದಿಂದ ಏನೆಲ್ಲವನ್ನೂ ನಾವು ಪಡ್ಕೊಳ್ತೀವಿ. ಇದೇ ಸಮಾಜ, ಇದೇ ಸಮಾಜದಿಂದ ನೀವು ಎಲ್ಲವನ್ನೂ ಪಡಿತಿದ್ದೀವಿ. ಆಹಾರ ಇರ್ಬೋದು, ವಿಹಾರ ಇರ್ಬೋದು, ನಮ್ಮ ಮಾನಸಿಕ ತುಮುಲಗಳನ್ನು ಕಡಿಮೆ ಮಾಡ್ತಕ್ಕಂಥ ಇರ್ಬೋದು, ಕಲೆ, ಸಾಹಿತ್ಯ, ವಿಜ್ಞಾನ, ಹೀಗೆ ಹೇಳ್ಕೊಳ್ತಾ ಹೋದರೆ ಅಪಾರವಾಗಿರ್ತಕ್ಕಂತಹ ಒಂದು ಅವಶ್ಯಕತೆಗಳನ್ನು ನಾವು ಸಮಾಜದಿಂದ ಪೂರೈಸ್ಕೊಳ್ತೀವಿ. ಹಾಗಾಗಿ ಸಮಾಜದ ಬಗ್ಗೆ ನಮಗೆ ಬಹಳ ದೊಡ್ಡ ಪಾಸಿಟಿವ್ ಕಾನ್ಷಿಯಸ್ನೆಸ್, ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆಯನ್ನು ಇಟ್ಕೊಳ್ಬೇಕು. ಜನರ ಬಗ್ಗೆ ಯಾರನ್ನೇ ನೋಡಿದರೂ ಸಹಿತವಾಗಿ ಆತ್ಮದೃಷ್ಟಿ ಇರಬೇಕು. ಹೌದು, ಆತ್ಮದೃಷ್ಟಿಯ ಜೊತೆಗೆ ಅವನ ಅವನ ಅವನಲ್ಲಿರುವ ಒಳ್ಳೆಯ ಮೌಲ್ಯಗಳನ್ನು ನಾವು ಗುರುತಿಸಬೇಕು. ಅವನಲ್ಲಿರುವ ಒಳ್ಳೆಯ ಮೌಲ್ಯಗಳನ್ನು ಗುರುತಿಸಿ ಅವನನ್ನು ಶಬಾಷ್ಗಿರಿ, ಬೆಂತಟ್ಟಿ ಮುಂದೆ ಹೋಗು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ನಾವು ರೂಪಿಸ್ಕೊಳ್ಬೇಕಾಗ್ತದೆ. ಹೀಗೆ ಪ್ರತಿಯೊಬ್ಬರಲ್ಲಿಯೂ ಒಂದೊಂದು ವಿಶೇಷತೆ ಇರ್ತದೆ, ಆ ವಿಶೇಷತೆಗಳನ್ನು ಗುರುತಿಸಬೇಕು. ಹೀಗೆ ನಾವು ಪ್ರಕೃತಿಯನ್ನು, ಸಮಾಜವನ್ನು, ಜೊತೆಗೆ ನನ್ನ ಕುಟುಂಬವನ್ನು, ನನ್ನ ತಂದೆ ತಾಯಿಗಳನ್ನು, ಇತ್ತೀಚೆಗೆ ತಂದೆ ತಾಯಿಗಳ ಬಗ್ಗೆ ಯಾರಿಗೂ ಕೃತಜ್ಞತೆಯೇ ಇಲ್ಲ, ಮೌಲ್ಯಗಳೇ ನಶಿಸಿ ಹೋಗ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಅವರು ಜನ್ಮ ಕೊಟ್ಟು ಪಾಲನೆ ಮಾಡಿ ನಮಗೆ ಇಷ್ಟು ದೊಡ್ಡವ್ರನ್ನ ಮಾಡಿ ವಿದ್ಯೆ ಕಲಿಸಿ ಎಲ್ಲವನ್ನೂ ನಮಗೆ ಕೊಟ್ಟಿದ್ದಾರೆ. ಹಾಗಾದರೆ ಇಡೀ ವ್ಯವಸ್ಥೆಯ ಬಗ್ಗೆ ಜೊತೆಗೆ ಭಗವಂತನ ಬಗ್ಗೆ ಕೃತಜ್ಞತಾ ಭಾವನೆ.
ನಿಮ್ಮ ದಾನವನುಂಡು ಅನ್ಯರು ನಗುಳುವ. ನಮ್ಮ ಪರಮಾತ್ಮ ಕೊಟ್ಟಿರ್ತಕ್ಕಂತಹ ದಾನಗಳನ್ನು, ಉಡುಗೊರೆಗಳನ್ನು ಪರಮಾತ್ಮ ಕೊಟ್ಟಿರುವುದು ಎನ್ನುವ ಭಾವನೆಯಿಂದ ನಾವು ಉಪಯೋಗಿಸ್ಕೊಳ್ತಾ ಪರಮಾತ್ಮನ ನೆನಪಿನಲ್ಲಿ ಕರ್ಮ ಮಾಡ್ತಾನೆ ನಮ್ಮ ಜೀವನವನ್ನು ಶ್ರೇಷ್ಠ ಮಾಡ್ಕೊಳ್ಳೋಣ ಅಂತ ಹೇಳ್ತಾನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಓಂ ಶಾಂತಿ.